ನಮ್ ಕುರುಬ್ರಿಗೆ ಬಹಳ ಸೌಕರ್ಯ ಕೊಡ್ಬೇಕಣ್ಣ. ಬಡತನ ಜನ ಜಾಸ್ತಿ ಐತೆ, ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತೆ. ನಮ್ ತಾತ ಮುತ್ತು ಮುತ್ತಾತನ ಕಾಲ್ ಕೂಡ್ಲೆ ನಮ್ ವಂಶ ಪರಂಪರೆ ಕಟ್ಲೆ ಈ ತರ ರಾಟೆ ವಸ್ತು ನಮ್ ಕುರುಬ್ರಾಣಿಕೆ ಚಕ್ರ ರಾಟೆ ಗಂಡ್ ಮಕ್ಳೆಲ್ಲ ಕಂಬಳಿ ನೇಯ್ತಾರೆ, ಮಗ್ಗ ನೇಯ್ತಾರೆ, ಹಾಸ್ ಕಟ್ತಾರೆ. ನಮ್ದು ಉಣ್ಣೆ ನೇಕಾರರ ಸಂಘ ಅಂತ, ನೇಕಾರರ ಸಂಘ ಅಂತ ನಮ್ ಕುರುಬರ್ದು ಒಂದ್ ಸಂಘ ಐತಣ್ಣ. ಆ ಇವ್ರೇ ನಮ್ ನಟರಾಜಣ್ಣರೇ, ನಮ್ಮ ಅಣ್ಣಾರವ್ರೇನೆ. ಆ ಈ ತರ ಚರಕ ಎಲ್ಲಾರ್ ಮನೇಲೂ ಐತೆ. ನಮ್ದು ಜೀವನನೇ ಇದೆ ಅಣ್ಣ, ನಮ್ ವೃತ್ತಿನೇ ಇದು, ನಮ್ ವೃತ್ತಿನೇ ಇದು. ನಮ್ ಕುರುಬಾಣಿಕೆ ಜನ ಏನೈತೋ, ನಮ್ ಸಂಘದ ಜನಗಳ್ದು ಏನೈತೆ, ಇದೇ ಇದೇ ವೃತ್ತಿ ನಮ್ದು, ಇದೇ ಜೀವನ. ರಾಟೆ ನಾವ್ ಹೆಣ್ಮಕ್ಳು ರಾಟೆ ಮಾಡ್ಬೇಕು, ಗಂಡ್ ಮಕ್ಳು ಮಗ್ಗ ನೇಯ್ತಾರೆ, ರಾಟೆ ಹೊಸಿತಾರೆ. ಅದು ಕಂಬಳಿಗಳನ್ನೆಲ್ಲ ಹೊರನಾಡು, ಶೃಂಗೇರಿ, ಧರ್ಮಸ್ಥಳ, ಚಿಕ್ಕಮಂಗ್ಳೂರು ಆ ಎಲ್ಲ ಯಾವ ಹೊರಗಡೆ ದೂರ ದೂರ ಎಲ್ಲ ಹೋಗ್ತಾ. ಈ ಕಂಬಳಿಗಳು ಏನಕ್ ಬೇಕಾಗುತ್ತೆ ಅಂದ್ರೆ ಅವ್ರು ಕಾಫಿ ತೋಟಗಳಿಗೆಲ್ಲ ಬಳಸ್ತಾರೆ. ಕಾಫಿ ತೋಟಗಳು ಹೆಣ್ಮಕ್ಳೆಲ್ಲ ಮಳೆ ಬರುತ್ತಲ್ಲ, ಗುಡುಗು ಮಳೆ ಮಳೆ ಬಂದಾಗ ಕೊಪ್ಪೆ ತರ ಇಟ್ಕೊಂಡು ಆ ಕಂಬಳಿಗಳನ್ನೆಲ್ಲ ಚರ್ಕದ ದಾರನೇ ಇದು, ಅದನ್ನೇ ಕಂಬಳಿ ಮಾಡೋದು. ಈ ಕಂಬಳಿ ಎಲ್ಲ ಚಿಕ್ಕಮಂಗ್ಳೂರ್ ಸೈಡ್ ಹೋಗುತ್ತಣ್ಣ. ಚಿಕ್ಕಮಂಗ್ಳೂರಲ್ಲಿ ಇದನ್ನ ಹೆಣ್ಮಕ್ಳು ಗಂಡ್ ಮಕ್ಳು ಎಲ್ಲ ಬಳಸ್ಕೊಂಡು ಮಳೆ ಬಂದಾಗ ಕೊಪ್ಪೆ ತರ ಅಂದ್ರೆ ಒಂಥರ ಗೋಣಿ ತಾಟ ತರ ಇಟ್ಕೊಂಡ್ಬಿಟ್ಟು ಈ ಕಂಬಳಿ ಎಲ್ಲಾನ ಅದಕ್ಕೆ ಕಾಫಿ ತೋಟ ಬೀಜಕ್ಕೆ ಗಿಡಕ್ಕೆ ಗೊಬ್ಬರವಾಗಿ ಹೋಗುತ್ತಿದ್ದು. ಆ ಈ ಹೆಣ್ಮಕ್ಳಿಗೆಲ್ಲ ಸಹಾಯ ಆಗ್ಬೇಕಣ್ಣ. ನಾವ್ ಮಾಡೋದು ಕೂಲಿ ತರಾನೇ, ಎಲ್ಲಾ ಹೆಣ್ಮಕ್ಳೆಲ್ಲ ಮಾಡೋದು ಕೂಲಿನ ತರಾನೇ ಅಣ್ಣ. ಬಡವ್ರಿಗೆಲ್ಲ ಸಹಾಯ ಆಗ್ಬೇಕು, ನಮ್ಗೆಲ್ಲ ಹೆಣ್ಮಕ್ಳಿಗೆಲ್ಲ ಸಹಾಯ ಆಗ್ಬೇಕು.
ಏನ್ ಸಹಾಯ ಏನ್?
ವಯಸ್ಸಾದ ಕಾಲದಾಗೆ ನಮ್ ಕೈಲಿ ಕೆಲಸ ಮಾಡಕ್ಕಾಗಲ್ಲ, ಪೆನ್ಷನ್ ತರ ಬೇಕು. ಆ ಏನೋ ನಮ್ಗೆ ಗೌರ್ಮೆಂಟ್ ಇಂದ ಏನ್ ಸಹಾಯ ಮಾಡ್ತಾರ ಆ ತರ ಅದೆಲ್ಲ ಬೇಕು.
ಈ ದಿನ ಕೈಮಗ್ಗ ನೇಕಾರರ ಮತ್ತು ಚರಕದಿಂದ ನೂಲುವವರ ಒಂದು ಮೇಳವನ್ನ ಹಮ್ಮಿಕೊಂಡಿದ್ದೀವಿ. ಈ ದಿನ ಬರ್ಗೂರಲ್ಲಿ ಏನು ಇನ್ನರ್ ವೀಲ್ ಕ್ಲಬ್ ಬೆಂಗಳೂರು ಮತ್ತು ತಾಲೂಕು ಕೈಮಗ್ಗ ನೇಕಾರರ ಸಂಘ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಪೂರ್ವಭಾವಿ ಸಭೆ ಇದು. ಪೂರ್ವಭಾವಿಯಾಗಿ ಅವರು ಬೆಂಗಳೂರು ಕ್ಲಬ್ನಿಂದ ಬರ್ತಕ್ಕಂಥವ್ರಿಗೆ ಈ ನೇಕಾರಿಕೆ ಬಗ್ಗೆ ಮನವರಿಕೆ ಮಾಡಿಕೊಡೋದಕ್ಕೆ, ಏನು ಇವತ್ತಿನ ದಿವಸದಲ್ಲಿ ಕೈಗಾರಿಕೆ ಗುಡಿ ಕೈಗಾರಿಕೆ ಆಗಿದ್ದಂತ ಒಂದು ನೂಲುವವರ ಸಂಕಷ್ಟ ನಶಿಸಿ ಹೋಗ್ತಾ ಇದೆ. ಆ ಒಂದು ಇದನ್ನ ಅರ್ಥ ಮಾಡಿಸೋದಕ್ಕೆ, ಸರ್ಕಾರದ ಗಮನಕ್ಕೆ ತರೋದಕ್ಕೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ. ನೇಕಾರರು ಇವತ್ತು ಕುರಿ ಸಾಕೋದು ಮತ್ತೆ ಕಂಬಳಿ ನೇಯೋದು ಈ ತರ ಒಂದು ಕಸಬುಗಳು ಇತ್ತು. ಇವು ನಿಜವಾದ ಅಲೆಮಾರಿಗಳು ಅಂದ್ರೆ ನಮ್ಮ ಕುರುಬ ಸಮಾಜದವರು ನಿಜವಾದ ಅಲೆಮಾರಿಗಳು. ಜೊತೆಗೆ ಎಸ್ ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತಕ್ಕಂಥದ್ದು ಬೇಡಿಕೆ ಇತ್ತು. ಹೋರಾಟ ನಡೀತಲೇ ಇದೆ. ಆ ಪರಿಶಿಷ್ಟ ಪಂಗಡಕ್ಕೂ ಸೇರಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಮಾಡೋದಕ್ಕೆ ಮತ್ತೆ ಬಹಳ ತೊಂದರೆ ಆಗ್ತಾ ಇದೆ. ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಅದನ್ನ ಸರ್ಕಾರದ ಗಮನಕ್ಕೆ ತರೋದಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ನಮ್ಮ ಸಮಾಜದ ಮ- ಆದಂತ ಲಕ್ಷ್ಮಿ ಚೌಧರಿ ಅವರು ಈ ಒಂದು ಆ, ಕಾರ್ಯಕ್ರಮನ ಆಯೋಜನೆ ಮಾಡಿಸಿದ್ದಾರೆ.
ಆ, ಈ ಹಿಂದೆ ಇದೇ ಒಂದು ಮೂಲ ಕಸಬಾಗಿತ್ತು ತುಂಬಾ ಸಮಾಜಗಳಿಗೆ. ಆ, ಈಗ ಆಧುನೀಕರಣ ಆಗಿ ಹಾಗೂ ಸರ್ಕಾರದ ಕಡೆಯಿಂದ ಯಾವುದೇ ಸೌಲಭ್ಯಗಳು ಸಿಗ್ದಲೇ ಇರೋದ್ರಿಂದ ಬಹಳ ಕಷ್ಟದಲ್ಲಿದ್ದಾರೆ ಈ ಕಸಬನವರು. ಸೊ ಅದರ ಜಾಗೃತಿ ಮೂಡಿಸೋ ಒಂದು ರೂಪವಾಗಿ ಇಂದು ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಸರ್ಕಾರ ಈ ಆ, ಕಸಬು ಮಾಡೋರಿಗೆ ಒಂದಷ್ಟು ಸೌಲಭ್ಯಗಳನ್ನ ಕೊಡಬೇಕು. ಅದು ವಿದ್ಯುತ್ನಲ್ಲಿ ಸಬ್ಸಿಡಿ ಕೊಡೋದಾಗ್ಬೋದು ಅಥವಾ ಪ್ರೋತ್ಸಾಹಧನ ಕೊಡ್ಬೋ ಆ- ಆಗ್ಬೋದು ಅಥವಾ ವಿಮೆ ಕೊಡೋದಾಗ್ಬೋದು. ಈ ತರ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಈಗ ಆಧುನೀಕರಣ ಆಗಿ ಆ, ಸಾಕಷ್ಟು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬಂದು ಈ ಸಣ್ಣ ಸಣ್ಣ ಮಟ್ಟದಲ್ಲಿ ಮ ಅವರವರ ಮನೆ ಲೆವೆಲಲ್ಲಿ ಮಾಡುವಂಥವ್ರಿಗೆ ಬಹಳ ತೊಂದರೆ ಆಗ್ತಿದೆ. ಈ ಪಾರಂಪರಿಕವಾಗಿ ಬಂದಿರುವಂಥ ಈ ಕಸುಬು ಉಳಿಬೇಕು. ಹಾಗಾಗಿ ಇದಕ್ಕೆ ಸಾಕಷ್ಟು ಆ, ತೊಂದರೆಗಳಿದಾವೆ. ಅದರ ಕಡೆ ಸರ್ಕಾರ ಗಮನ ಹರಿಸಿ ಒಂದಷ್ಟು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೇನೆ.